ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಮಳವಳ್ಳಿ ಸಮೀಪದ ಮುತ್ತತ್ತಿಯಲ್ಲಿ ನಿಲ್ಲದ ಅನಾಹುತ. ನದಿಯಲ್ಲಿ ಸ್ನಾನ ಮಾಡಲು ಹೋದ ಇಬ್ಬರು ಹೆಣ್ಣು ಮಕ್ಕಳು ನೀರು ಪಾಲು. ಘಟನೆ ಬಗ್ಗೆ ಮರುಕ ವ್ಯಕ್ತಪಡಿಸಿದ ಸ್ಥಳೀಯರು. ಕೆಎಂದೊಡ್ಡಿ ಪೊಲೀಸರ ಕಾರ್ಯಾಚರಣೆ, ಸುಪಾರಿ ಹಂತಕರ ಬಂಧನ. ಸುದ್ದಿಗೋಷ್ಠಿಯಲ್ಲಿ SP Mallikarjun Baladande ಹೇಳಿಕೆ. ಮಂಡ್ಯ ತಾಲೂಕು ಕಚೇರಿಗೆ ಜಿಲ್ಲಾಧಿಕಾರಿ ದಿಢೀರ್ ಭೇಟಿ. ಸಾರ್ವಜನಿಕರಿಂದ ಕುಂದುಕೊರತೆ ಅರ್ಜಿ ಸ್ವೀಕಾರ. ಸಾರ್ವಜನಿಕರನ್ನು ಅಲೆದಾಡಿಸಬೇಡಿ ಅಂತ ಎಚ್ಚರಿಕೆ. ಸ್ಪಂದನ ಇಂಟರ್ನ್ಯಾಷನಲ್ ಶಾಲಾ ವಾರ್ಷಿಕೋತ್ಸವ, ಸ್ಪರ್ಧಾ ವಿಜೇತರಿಗೆ ಬಹುಮಾನ ವಿತರಣೆ. ವಿದ್ಯಾರ್ಥಿಗಳು ಸಾಧನೆ ಕಡೆ ಗಮನ ಹರಿಸಲು ಬಾಲಾಜಿ ಸಲಹೆ. ಮಂಡ್ಯ ವಿಶ್ವವಿದ್ಯಾಲಯವನ್ನ ಯಾವುದೇ ಕಾರಣಕ್ಕೂ ಮುಚ್ಚಬೇಡಿ, ಸರ್ಕಾರ ನಿರ್ಧಾರ ಬದಲಿಸಲು ಸಲಹೆ. ತಪ್ಪಿದರೆ ಹೋರಾಟದ ಎಚ್ಚರಿಕೆ ನೀಡಿದ ವಿವೇಕಾನಂದ. ಮುಂದುವರೆದ ಗ್ರಾಮ ಆಡಳಿತ ಅಧಿಕಾರಿಗಳ ಹೋರಾಟ. ಮುಷ್ಕರ ನಿರತರನ್ನು ಭೇಟಿ ಮಾಡಿದ ಜಿಲ್ಲಾಧಿಕಾರಿ ಕುಮಾರ, ನ್ಯಾಯ ಸಿಗುವವರೆಗೂ ಹೋರಾಟದ ಎಚ್ಚರಿಕೆ. ಮಳವಳ್ಳಿ ಸಮೀಪವಿರುವ ಮುತ್ತತ್ತಿಯ ಕಾವೇರಿ ನದಿಯಲ್ಲಿ ಸ್ನಾನ ಮಾಡಲು ಹೋದ ಇಬ್ಬರು ಹೆಣ್ಣು ಮಕ್ಕಳು ಕಾಲು ಜಾರಿ ನದಿಯಲ್ಲಿ ಕೊಚ್ಚಿಕೊಂಡು ಹೋಗಿರುವ ದಾರುಣ ಘಟನೆ ವರದಿಯಾಗಿದೆ.
ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಮುತ್ತತ್ತಿಯಲ್ಲಿ ಕಾವೇರಿ ನದಿಯಲ್ಲಿ ಸ್ನಾನ ಮಾಡಲು ಹೋಗಿ ಇಬ್ಬರು ವಿದ್ಯಾರ್ಥಿಗಳು ನೀರು ಪಾಲಾಗಿರುವ ದಾರುಣ ಘಟನೆ ವರದಿಯಾಗಿದೆ. ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರವಾದ ಮುತ್ತತ್ತಿಯಲ್ಲಿ ಈ ದುರ್ಘಟನೆ ಜರುಗಿದೆ. 50ಕ್ಕೂ ಹೆಚ್ಚು ಮಂದಿ ಸಂಬಂಧಿಕರ ಜೊತೆಯಲ್ಲಿ ದೇವರ ಕಾರ್ಯಕ್ಕೆ ಬಂದಿದ್ದರು. ಇದರಲ್ಲಿ 23 ವರ್ಷದ ಶೋಭಾ ಹಾಗೂ 19 ವರ್ಷದ ನದಿಯ ಎಂಬುವರು ಮೃತಪಟ್ಟಿದ್ದಾರೆ. ಮೃತರು ಕನಕಪುರ ತಾಲೂಕಿನ ಗಾನಾಡು ಗ್ರಾಮದವರು ಅಂತ ತಿಳಿದು ಬಂದಿದೆ. ನದಿಯಲ್ಲಿ ಸ್ನಾನ ಮಾಡಲು ಹೋದಾಗ ಕಾಲು ಜಾರಿ ಬಿದ್ದಾಗ ಈ ಘಟನೆ ಜರುಗಿದೆ. ಘಟನೆ ಹಿನ್ನೆಲೆಯಲ್ಲಿ ಸ್ಥಳದಲ್ಲಿ ಮುಗಿಲು ಮುಟ್ಟಿದ ಆಕ್ರಂದನ ಹಾಗೂ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಈ ಸಂಬಂಧ ಹಲಗೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಮದ್ದೂರು ತಾಲೂಕಿನ ಲಕ್ಷ್ಮೀಗೌಡನದೊಡ್ಡಿ ಗ್ರಾಮದ ಮದ್ದನಹಟ್ಟಿ ಅಮ್ಮನ ದೇವಸ್ಥಾನದ ಬಳಿ ಇತ್ತೀಚೆಗೆ ವ್ಯಕ್ತಿಯೋರ್ವರನ್ನ ಬರ್ಬರವಾಗಿ ಹತ್ಯೆ ಮಾಡಿದ್ದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೆಎಂ ದೊಡ್ಡಿ ಪೊಲೀಸರು ಕಾರ್ಯಾಚರಣೆ ನಡೆಸಿ ಪರಾರಿಯಾಗಿದ್ದ ಹಂತಕರನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಸುದ್ದಿಗಾರರೊಂದಿಗೆ ಮಾತನಾಡಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಮಲ್ಲಿಕಾರ್ಜುನ ಬಾಲದಂಡಿ ಅವರು, 11/2/2025ರಂದು ಬೆಳಗ್ಗೆ 6ರಿಂದ 6:20 ಗಂಟೆ ಸಮಯದಲ್ಲಿ ಮದ್ದೂರು ತಾಲೂಕು ಲಕ್ಷ್ಮೀಗೌಡನದೊಡ್ಡಿ ಗ್ರಾಮದ ಮದನಹಟ್ಟಿ ಅಮ್ಮನ ದೇವಸ್ಥಾನದ ಪಕ್ಕದಲ್ಲಿರುವ ಜಮೀನಿನಲ್ಲಿ ಯಾರೋ ಅಪರಿಚಿತ ಮೂರು ಜನರು ಮಾರಕಾಸ್ತ್ರಗಳಿಂದ ಲಕ್ಷ್ಮೀಗೌಡನದೊಡ್ಡಿ ಗ್ರಾಮದ ಕೃಷ್ಣೇಗೌಡ ಬಿನ್ ಲಕ್ಷ್ಮೀಗೌಡನನ್ನ ಮುಗಿಸಿರುವ ಬಗ್ಗೆ ಶಂಕರಗೌಡ ಎಂಬುವರು ನೀಡಿದ ದೂರಿನ ಮೇರೆಗೆ ಪ್ರಕರಣ ದಾಖಲಿಸಿಕೊಳ್ಳಲಾಗಿತ್ತು ಅಂತ ಹೇಳಿದರು. ಸದರಿ ಆರೋಪಿಗಳ ಪತ್ತೆ ತಂಡವು 14/2/2025ರಂದು ಚಂದ್ರಶೇಖರ್ ಮಳವಳ್ಳಿ ತಾಲೂಕುರವರನ್ನು ವಶಕ್ಕೆ ಪಡೆದು ವಿಚಾರಣೆ ಮಾಡಿದ್ದು, ಮೃತ ಕೃಷ್ಣೇಗೌಡ ತುಂಬ ಸಾಲ ಮಾಡಿಕೊಂಡಿದ್ದ. ಸಾಲವನ್ನು ಮೃತನ ಸ್ವಂತ ಅಣ್ಣ ಶಿವನಂಜೇಗೌಡ ಗುಡ್ಡಪ್ಪ ತೀರಿಸಿದ್ದು, ಇದಕ್ಕೆ ಪ್ರತಿಯಾಗಿ ಕೃಷ್ಣೇಗೌಡನ ಬಾಬ್ತು ಜಮೀನನ್ನು ಶಿವನಂಜನಗೌಡನ ಪತ್ನಿ ಹೆಸರಿಗೆ ಮಾಡಿಕೊಟ್ಟಿದ್ದರೂ ಸಹ ಈ ಜಮೀನನ್ನು ಅವರ ವಶಕ್ಕೆ ಬಿಟ್ಟು ಕೃಷ್ಣೇಗೌಡ ತನ್ನ ಅಕ್ಕ ತಂಗಿಯರನ್ನು ಪುಸಲಾಯಿಸಿ ಶಿವನಂಜನಗೌಡನ ವಿರುದ್ಧ ಜಮೀನು ವಿಚಾರದಲ್ಲಿ ಕೇಸು ಹಾಕಿದರು ಹಾಗೂ ಶಿವನಂಜನಗೌಡನಿಗೆ ಅಪಮಾನವಾಗುವ ರೀತಿಯಲ್ಲಿ ಮಾತನಾಡುತ್ತಿದ್ದರಿಂದ ಶಿವನಂಜನಗೌಡನು ಮನನೊಂದು 5 ಲಕ್ಷ ರೂಪಾಯಿಗೆ ಕೃಷ್ಣೇಗೌಡನನ್ನು ಮುಗಿಸಿದ್ದಾರೆ ಅಂತ ಸುಪಾರಿ ನೀಡಿರುವುದಾಗಿ ವಿಚಾರಣೆ ವೇಳೆ ತಿಳಿದುಬಂದಿದೆ.
ಇದೇ ತಿಂಗಳ ದಿನಾಂಕ 11ರಂದು ಮದ್ದೂರು ತಾಲೂಕಿನ KM ದೊಡ್ಡಿ ಪೊಲೀಸ್ ಠಾಣೆ ವ್ಯಾಪ್ತಿಯ ಲಕ್ಷ್ಮೀ ದೊಡ್ಡನ ಗ್ರಾಮದಲ್ಲಿ ಕೃಷ್ಣೇಗೌಡ ಅಂತೇಳಿ ಒಬ್ಬ ರೈತ ಕೆಲಸ ಮಾಡ್ಕೊಂಡಿರ್ತಾನೆ. ಈತನ ಒಂದು ಕೊಲೆಯಾಗಿರ್ತದೆ ಬೆಳಗಿನ ಜಾವ 6ರಿಂದ 6:20 ಸಮಯದಲ್ಲಿ. ಇದಕ್ಕೆ ಸಂಬಂಧಪಟ್ಟಂತೆ 3 ಜನ ಅಪರಿಚಿತರು ಈ ಒಂದು ಕೊಲೆ ಮಾಡಿದ್ದಾರೆ ಅಂತ ಹೇಳಿ KM ದೊಡ್ಡಿ ಪೊಲೀಸ್ ಠಾಣೆಯಲ್ಲಿ ಒಂದು ಕೊಲೆ ಪ್ರಕರಣವನ್ನು ದಾಖಲು ಮಾಡಲಾಗಿರ್ತದೆ. ಕೊಲೆ ಪ್ರಕರಣವನ್ನು ದಾಖಲು ಮಾಡಿದ ಮೇಲೆ ಠಾಣೆಯ ಇನ್ಸ್ಪೆಕ್ಟರ್ ಆನಂದ್ರವರು ಅವರ ಸಿಬ್ಬಂದಿಯವರೊಂದಿಗೆ ತಂಡವನ್ನು ರಚಿಸಿಕೊಂಡು ಈ ಕೊಲೆಗೆ ಕಾರಣ ಏನು, ಯಾರೆಲ್ಲ ಈ ಒಂದು ಕೊಲೆಯಲ್ಲಿ ಭಾಗಿಯಾಗಿದ್ದಾರೆ ಮತ್ತು ಯಾವ ಒಂದು ಉದ್ದೇಶಕ್ಕೆ ಈ ಒಂದು ಕೊಲೆಯನ್ನು ಮಾಡಿದ್ದಾರೆ ಎಂಬ ಮಾಹಿತಿಯನ್ನು ಕಲೆ ಹಾಕ್ತಾ ತನಿಖೆಯನ್ನು ಮಾಡಲಾಗಿ ಒಬ್ಬ ಚಂದ್ರಶೇಖರ್ ಅಂತೇಳಿ ಈತನ ಮೇಲೆ ಒಂದು ಸಣ್ಣ ಸಾಕ್ಷ್ಯಾಧಾರ ಒಂದು ದೊರಕಿತ್ತು. ಈತ ಈ ಒಂದು ಕೊಲೆಯಲ್ಲಿ ಭಾಗಿಯಾಗಿದ್ದಾನಂತೇಳಿ ಇದು ಈ ಒಂದು ಸಣ್ಣ ಒಂದು ಸುಳಿವನ್ನು ಆಧರಿಸಿ ನಿನ್ನೆ ದಿನ ಚಂದ್ರಶೇಖರ್ ಅಂಥೇಳಿ ಈತನನ್ನು ವಶಕ್ಕೆ ಪಡೆದುಕೊಂಡು ವಿಚಾರಣೆ ಮಾಡಲಾಗಿ ಈತ ಮತ್ತು ಹರ್ಷ ಎಂಬುವರು ಈ ಕೊಲೆಯಾದ ದಿನದಂದು ಮತ್ತು ಅದರ ಹಿಂದಿನ ದಿನದಂದು ಇಬ್ಬರು ಜೊತೆಗೆದ್ದು ಸತತವಾಗಿ ಒಂದು ಸಂಪರ್ಕದೊಂದಿಗಿದ್ದು ಇನ್ನೂ 4 ಜನ ಹುಡುಗರನ್ನು ಸೇರಿಸಿಕೊಂಡು ಈ ಒಂದು ಕೊಲೆ ಮಾಡಿರುವುದಾಗಿ ತನಿಖೆಯಲ್ಲಿ ಕಂಡು ಬಂದಿರ್ತದೆ.
ಸುಪಾರಿಗೆ ಸಂಚು ರೂಪಿಸಿದ್ದ ಸುನೀಲ್, ಉಲ್ಲಾಸ್ ಗೌಡ, ಪ್ರತಾಪ್, ಅಭಿಷೇಕ್, ಶ್ರೀನಿವಾಸ್ ಹಾಗೂ ಹನುಮೇಗೌಡರನ್ನು ಈಗಾಗಲೇ ದಸ್ತಗಿರಿ ಮಾಡಲಾಗಿದೆ ಅಂತ ಅವರು ಹೇಳಿದರು.
ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಅವರು ಮಂಡ್ಯ ತಾಲೂಕು ಕಚೇರಿಗೆ ಅನಿರೀಕ್ಷಿತ ಭೇಟಿ ನೀಡಿ ಪರಿಶೀಲನೆ ನಡೆಸಿದರಲ್ಲದೆ ಸಾರ್ವಜನಿಕರಿಂದ ಕುಂದುಕೊರತೆ ಅರ್ಜಿಗಳನ್ನು ಸ್ವೀಕರಿಸಿ ಕಾನೂನು ರೀತಿ ವಿಲೇವಾರಿ ಮಾಡುವಂತೆ ಅಧಿಕಾರಿಗಳಿಗೆ ಸೂಚನೆಯನ್ನು ನೀಡಿದರು.
ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರು ಮಂಡ್ಯ ತಾಲೂಕು ಕಚೇರಿಗೆ ಅನಿರೀಕ್ಷಿತವಾಗಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಸಾರ್ವಜನಿಕರಿಂದ ಕುಂದುಕೊರತೆ ಅರ್ಜಿಗಳನ್ನು ಸ್ವೀಕರಿಸಿ ಕಾನೂನು ರೀತಿ ವಿಲೇವಾರಿ ಮಾಡುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ತಾಲೂಕು ಕಚೇರಿಗೆ ವಿವಿಧ ಶಾಖೆಗಳಿಗೆ ಭೇಟಿ ನೀಡಿ ಕಡತ ವಿಲೇವಾರಿ ಕುರಿತು ಮಾಹಿತಿ ಪಡೆದುಕೊಂಡು ನಿಗದಿತ ಅವಧಿಯಲ್ಲಿ ಕಡತ ವಿಲೇವಾರಿಯಾಗಬೇಕು, ವಿನಾಕಾರಣ ಸಾರ್ವಜನಿಕರನ್ನ ಕಚೇರಿಗೆ ಅಲೆಸಬೇಡಿ ಅಂತ ಸೂಚನೆ ನೀಡಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು ಕಡತಗಳ ಗಣಕೀಕರಣ ಕೆಲಸಗಳನ್ನು ಸಹ ಪರಿಶೀಲನೆ ಮಾಡಿದರು.
ತೋರಿಸಿ ಒಂದು.
ಸರ್, ತಾಲೂಕು ಆಫೀಸಲ್ಲಿ.
ಎಷ್ಟು ಮಾಡ್ತಾ ಇದೀರಮ್ಮ ನೀವು? ಎಷ್ಟು ಮಾಡ್ತಾ ಇದೀರಿ ದಿವಸಕ್ಕೆ ಪರ್ ಡೇ?
ಸರ್, ನಿನ್ನೆ.
ಎಲ್ಲ ಸ್ಯಾಲ್ರಿ ಹೋಲ್ಡ್ ಮಾಡಬೇಕು. ಸ್ಯಾಲ್ರಿ ಮಾಡಕ್ಕೆ ಕುಡ್ದು ಯಾರ್ದುವೆ.
ಎಸ್ ಸರ್, ಅದೇ ಹೇಳಿದ್ದೀವಿ ಸರ್.
ಎಷ್ಟು ಮಾಡಿದಿರಪ್ಪ ನೀವು? ಎಷ್ಟು ಮಾಡಿದಿರಿ?
ಹೇಳಿ.
1200 ಪರ್ ಡೇ ಮಾಡಲೇಬೇಕು. ನಿಮ್ದಮ್ಮ? ಹಾಂ, ನಿಮ್ಮದು ಅಲ್ರಿ, ನಿನ್ನೆ ಎಷ್ಟು ಮಾಡಿದಿರಿ? ಮತ್ತೆ ಇವ್ರು 2000 ಮಾಡ್ತಾರೆ ಒಂದು.
ಇಲ್ಲ, ಸ್ಪೀಡ್ ಸ್ಕ್ಯಾನರ್ ಸರ್ ಅದು.
ಅದು ಸ್ಪೀಡ್ ಇಲ್ಲ ಸರ್, ಇದು ಓವರ್ ಹೆಡ್ ಸರ್.
ಹಾಂ, ಅವರೇ 7000 ಆಗ್ಬೇಕು ಎಲ್ಲರಿಂದ. ನಿಮ್ಮದು 1600. ಮತ್ತೆ ಎಲ್ಲರೂ 1000 ಮೇಲೆ ಹೇಳ್ತಾರೆ, ಮತ್ತೆ ಹೆಂಗೆ?
ಅವರು ಅಪ್ಲೋಡ್ ಮಾಡಿರೋ ಸರ್, ಅವ್ರು ಅಪ್ಲೋಡ್ ಮಾಡೋದು, ಇವರು ಸಿಂಗಲ್ ಸ್ಕ್ಯಾನ್ ಮಾಡೋದು ಸರ್.
ಬಟ್ 1200 ಆಗಲೇಬೇಕು.
Yes sir.
ಯಾರು ಮಾಡಲಿಲ್ಲ ಅಂದ್ರೆ ಅವ್ರದ್ದೆಲ್ಲ ನೀವು ಇದ್ರ ವಿತ್ಹೋಲ್ಡ್ ಮಾಡಿ, ಸ್ಯಾಲ್ರಿ ಮಾಡಬೇಡಿ.
ಅದು ಬಾಟಲ್ ಮಂಡ್ಯ ರೂಟ್ ಸರ್. ಅದು ಏನಾಗಿದೆ ಸರ್, 340 ಎಕರೆ ಇದೆ ಸರ್.
ಈ ಆಫೀಸ್ ಯಾರು ಕಂಪ್ಯೂಟರ್ ಟೈಪ್ ಮಾಡಕ್ಕೆ ಬರುತ್ತೆ ನಿಮ್ಗೆ? ಕೊಡಲಿಲ್ಲ ಅಂತ ಮಾಡಿದ್ದೀರಾ? ನೀವು ಇರ್ತೀರಿ ನಿಮ್ಮ ಹತ್ರ? ಎಲ್ಲ ಏನು ನೋಡ್ತಾರೆ?
ಅದೇ ಸರ್, ಹೋಬಳಿ ವೈಸ್.
ಯಾವ ಹೋಬ್ಳಿ ಹೇಳಮ್ಮ? ಯಾಕೆ ಇಟ್ಕೊಂಡಿದ್ದೀರಾ? ಇಲ್ಲ, ಐದು ಸೆಕ್ಷನ್ ಇದ್ರೆ ಇಟ್ಕೋಬೇಕಂತ ಹೆಡ್ಡಿಂಗ್.
ಚಾರಿತ್ರಿಕ ಪುರುಷ ಸಂತ ಸೇವಾಲಾಲ್ರವರ 286ನೇ ಜಯಂತಿ ಉತ್ಸವವನ್ನು ಕೆಆರ್ಪೇಟೆ ತಾಲೂಕು ಆಡಳಿತದ ವತಿಯಿಂದ ತಾಲೂಕು ಕಚೇರಿಯಲ್ಲಿ ಆಚರಣೆ ಮಾಡಲಾಯಿತು.
ಸಂತ ಸೇವಾಲಾಲ್ ರವರ ಭಾವಚಿತ್ರಕ್ಕೆ ಕೆಆರ್ಪೇಟೆ ತಾಲೂಕಿನ ವಿವಿಧ ಇಲಾಖೆ ಅಧಿಕಾರಿಗಳು, ಸಂಘ ಸಂಸ್ಥೆಯ ಪದಾಧಿಕಾರಿಗಳು ಪುಷ್ಪಾರ್ಚನೆ ಮಾಡಿದರು. ತಾಲೂಕು ಎಸ್ಸಿಎಸ್ಟಿ ನೌಕರರ ಸಂಘದ ಅಧ್ಯಕ್ಷರಾದ ಅಳಿಯೂರು ಯೋಗೇಶ್ ಮಾತನಾಡಿ, ಸೇವಾಲಾಲ್ ರವರು ಕ್ರಿಸ್ತಶಕ 1739 ಫೆಬ್ರವರಿ 15ರಂದು ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ತಾಲೂಕಿನ ಬೆಳಗುತ್ತಿಯ ಸೊರಗೊಂಡನಕೊಪ್ಪದಲ್ಲಿ ಜನಿಸಿದರು. ಕೈಯಲ್ಲಿ ಜಾಂಡ ಹಿಡಿದು ಬಂಜಾರರ ತಾಂಡಕ್ಕೆ ಹೋಗುವ ತಾಂಡ ತಾಂಡ ಹಾಡುಗಳಲ್ಲಿ ಶಾಲೆ ನೀಡಲು ಎಂಬ ಹಾಡು ಸೇವಾಲಾಲರು ಶಿಕ್ಷಣಕ್ಕೆ ನೀಡಿದ ಮಹತ್ವವನ್ನು ಸಾರುತ್ತದೆ. ಬಂಜಾರರ ಮೂಲಪುರುಷರಾದ ದಾದಾ ಮೂಲ ರಾಧಾದಿಯವರು ಮೂರು ಭಿನ್ನ ಪ್ರದೇಶಗಳಿಂದ ಮೂರು ಜನರನ್ನು ದತ್ತು ಪಡೆದ ಮಕ್ಕಳೆಲ್ಲ ಬಂಜಾರರ ರಾಥೋಡರು, ಪಮಾರ್, ಚೌಹಾಣ್ ಆಗಿದ್ದಾರೆ. ಮುಂದೆ ಇವರಿಂದ ಮೂರು ಪ್ರತ್ಯೇಕ ಬಂಜಾರ ಗೋತ್ರಗಳು ಹುಟ್ಟಿಕೊಂಡವು ಎಂಬ ಪ್ರತೀತಿ ಇದೆ ಅಂತ ಹೇಳಿದರು. ದಾದಮೂಲ ಕೃಷ್ಣನ ಜೊತೆ ದನಗಾಯಿಯಾಗಿ ಮೊದಲಿಗೆ ತನ್ನ ಕೊಳಲನ್ನು ಕೃಷ್ಣನಿಗೆ ಕೊಟ್ಟು ಈ ಪರಂಪರೆಯಿಂದ ಹುಟ್ಟಿ ಬಂದ ಚಾರಿತ್ರಿಕ ಪುರುಷ, ಸೇನಾನಿ, ಸಂತ, ಚಾರಣಕವಿ, ಕಾಲಜ್ಞಾನಿ ಸೇವಾಲಾಲ್ ಒಬ್ಬ ಮಹಾತ್ಮರಾಗಿ ಸಾಂಸ್ಕೃತಿಕ ಹಾಗೂ ಚಾರಿತ್ರಿಕ ಪುರುಷರಾಗಿದ್ದಾರೆ. ಜೊತೆಗೆ ಆಶುಕವಿ, ಚಾರಣಕವಿ, ಬಂಜಾರರ ದ್ರಾವಿಡ ಮೂಲದ ಗುರುಕುಲ ಇತಿಹಾಸ ಹೊಂದಿದ್ದಾರೆ ಅಂತ ಹೇಳಿದರು.
ಅಂದರೆ ಈ ಒಂದು ದೇಶ ಕಂಡಂತ, ಭಾರತ ದೇಶ ಕಂಡಂತ ಅಪ್ರತಿಮ ಸಾಂಸ್ಕೃತಿಕ ಒಂದು ಹಿನ್ನೆಲೆಯನ್ನು ಹೊಂದಿರತಕ್ಕಂಥ, ಶ್ರೀಮಂತ ರಾಜಕಾರಣವನ್ನು ಹೊಂದಿರತಕ್ಕಂಥ ಹಾಗೂ ಇಡೀ ಸಮುದಾಯಕ್ಕೆ ಮಾದರಿಯಾಗುವಂತೆ ತನ್ನದೇ ಆಗಿರ್ತಕ್ಕಂಥ ವಿಚಾರ ವಿನಿಮಯದೊಂದಿಗೆ, ಆ ಸಾಂಸ್ಕೃತಿಕ ನೆಲೆಯೊಂದಿಗೆ ಇಡೀ ಪ್ರಪಂಚಕ್ಕೆ ಒಂದು ಮಾದರಿಯಾಗಿರ್ತಕ್ಕಂಥ ಒಂದು ಸಮುದಾಯ ಈ ನಮ್ಮ ಬಂಜಾರ ಸಮುದಾಯ ಅಂತ ಹೇಳಲಿಕ್ಕೆ ಹೆಮ್ಮೆಯಿಂದ ನಾನು ಇಷ್ಟಪಡ್ತೀನಿ.
ನಯನ ನಕ್ಷತ್ರಿಯ ಸಮಾಜದ ಮುಖಂಡರಾದ ಶಿವಪ್ಪ ಮಾತನಾಡಿ, ಪ್ರತಿ ವರ್ಷ ಫೆಬ್ರವರಿ 15ರಂದು ಸಂತ ಸೇವಾಲಾಲ್ ಅವರ ಜಯಂತಿ ಆಚರಣೆ ಮಾಡುತ್ತಿರುವುದು ಸಂತಸಕರ ಸಂಗತಿಯಾಗಿದೆ ಅಂತ ಹೇಳಿದರು. ಕೆಲಸ ಮಾಡದಿದ್ದರೆ ತಿನ್ನಲು ಏನೂ ಸಿಗುವುದಿಲ್ಲ ಎಂಬ ಸೇವಾಲಾಲ್ ಅವರ ನಾಣ್ಣುಡಿಯಾಗಿದೆ. ಅದರಂತೆ ಶ್ರಮಜೀವಿಗಳ ಅಲೆಮಾರಿ ಬುಡಕಟ್ಟು ಸಮುದಾಯದ ಶ್ರಮಿಕ ಬಡಕುಟುಂಬದಲ್ಲಿ ಹುಟ್ಟಿದ ಸೇವಾಲಾಲ್ ಮುಂದೆ ಅವರ ಶ್ರಮದಿಂದ ದಾರ್ಶನಿಕರಾಗಿ ಬೆಳೆದರು ಅಂತ ಅವರು ಹೇಳಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಶಿವಪ್ಪ, ಕೃಷ್ಣಕುಮಾರ್, ಸತೀಶ್ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಪಾಲ್ಗೊಂಡಿದ್ದರು.
ಮಂಡ್ಯ ತಾಲೂಕಿನ ಹೊಳಲು ಗ್ರಾಮದಲ್ಲಿರುವ ಸ್ಪಂದನ ಇಂಟರ್ನ್ಯಾಷನಲ್ ಸ್ಕೂಲ್ನ ಶಾಲಾ ವಾರ್ಷಿಕೋತ್ಸವ ಸಮಾರಂಭವು ಮಂಡ್ಯದ ಪಾಂಡುರಂಗ ಕಲ್ಯಾಣ ಮಂಟಪದಲ್ಲಿ ಯಶಸ್ವಿಯಾಗಿ ನಡೆಯಿತು.
ಮಂಡ್ಯದ ಪಾಂಡುರಂಗ ಸಮುದಾಯ ಭವನದಲ್ಲಿ ನಡೆದ ಸಮಾರಂಭವನ್ನು ಕನ್ನಡ ಜನಪದ ಪರಿಷತ್ ಹಾಗೂ ಐಸಿಸಿಆರ್ ಸದಸ್ಯರಾದ ಡಾಕ್ಟರ್ ಎಸ್ ಬಾಲಾಜಿರವರು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಶಿಕ್ಷಣದ ಜೊತೆ ಕ್ರೀಡೆಯೂ ಕೂಡ ಮುಖ್ಯವಾಗುತ್ತದೆ. ಶಿಕ್ಷಣ ಯಾರೊಬ್ಬರ ಸೊತ್ತಲ್ಲ. ಶಿಕ್ಷಣ ಪಡೆದವರಿಗೆ ಎಲ್ಲೇ ಹೋದರೂ ಸಹ ಗೌರವ ಸಿಕ್ಕೇ ಸಿಗುತ್ತದೆ ಅಂತ ಹೇಳಿದರು. ಶೈಕ್ಷಣಿಕ ವಾತಾವರಣವನ್ನು ನಿರ್ಮಿಸಲು ಸರ್ಕಾರಗಳು ಕೂಡ ಪ್ರಯತ್ನ ಮಾಡುತ್ತಿದ್ದಾವೆ. ಈ ನಿಟ್ಟಿನಲ್ಲಿ ಶಿಕ್ಷಣದ ವಿಚಾರಗಳು ಮಾರ್ಪಾಡಾಗಬೇಕು, ಅನಕ್ಷರಹಿತ ವ್ಯವಸ್ಥೆ ನಿರ್ಮಾಣವಾಗಬೇಕು ಅಂತ ಅಭಿಪ್ರಾಯಪಟ್ಟರು.
ಆ ಶಿಕ್ಷಣದ ಜೊತೆಗೆ ಕ್ರೀಡೆ, ಸಾಹಸ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳು ಅಳವಡಿಸಿಕೊಂಡ್ರೆ ಖಂಡಿತವಾಗ್ಲೂ ಯುವಕರು ಮುಂದಿನ ದಿನದಲ್ಲಿ ಉತ್ತಮವಾದಂಥ ಒಂದು ರಾಷ್ಟ್ರ ನಿರ್ಮಾಣದ ಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ಳಿಕ್ಕೆ ಒಂದು ಹೆಜ್ಜೆ ಅಂತ ನಾನು ಭಾವಿಸ್ತಾ, ವೇದಿಕೆಯಲ್ಲಿರ್ತಕ್ಕಂಥ ಈ ಸಂಸ್ಥೆಯ ಸಂಸ್ಥಾಪಕರಾದ
ಸ್ವರ್ಣವಾಹಿನಿಯ ಮುಖ್ಯಸ್ಥರಾದ ಕಬ್ಬನಹಳ್ಳಿ ಶಂಭುರವರು ಮಾತನಾಡಿ, ವಿಜಯ್ ಕೊಪ್ಪರವರು ವಕೀಲರಾಗಿ, ಪತ್ರಕರ್ತರಾಗಿ, ಸಂಘಟಕರಾಗಿ ಈಗ ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪಿಸುವ ಮೂಲಕ ಒಳ್ಳೆಯ ಕೆಲಸ ಮಾಡುತ್ತಿದ್ದಾರೆ. ಮಕ್ಕಳಿಗೆ ಪಠ್ಯದ ಜೊತೆಗೆ ಕ್ರೀಡೆ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳು ಕೂಡ ಅವರ ಭವಿಷ್ಯತ್ತಿನಲ್ಲಿ ಪೂರಕವಾದ ಕೆಲಸ ಮಾಡ್ತವೆ ಅಂತ ಹೇಳಿದರು.
ಅವರು ಮೊದಲಿಗೆ ಪತ್ರಕರ್ತರಾಗಿ, ವಕೀಲರಾಗಿ, ಸಂಘಟಕರಾಗಿ, ಒಂದು ಸಂಸ್ಥೆಯ ಸಂಸ್ಥಾಪಕರಾಗಿ ಗಂಡ ಹೆಂಡತಿ ಇಬ್ಬರು ಕೂಡ ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದರಲ್ಲಿ ಲಾಭ ನಷ್ಟ ಯಾವುದನ್ನು ಮನಸ್ಸು ತೆಗೆದುಕೊಳ್ಳದೆ ಅತ್ಯಂತ ಬದ್ಧತೆಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಬರೀ ಗಂಡ ಹೆಂಡತಿ ಮಾತ್ರ ಇಲ್ಲ, ಅವರ ಜೊತೆಗೆ ಮಕ್ಕಳು ಕೂಡ, ಅವರ ಮಗಳು ಅವರು ಕೂಡ ಮಾಡ್ತಾ ಇರ್ತಕ್ಕಂಥದ್ದನ್ನು ಗಮನಿಸ್ತಾ ಇದ್ದೀವಿ. ಅವ್ರಿಗಿರುವಂಥ ಒಂದು ಕಮಿಟ್ಮೆಂಟ್ ಅದು ಶಿಕ್ಷಣಕ್ಕೆ ಲಾಭದ ಅದಿಟ್ಕೊಂಡು ಬಂದಿಲ್ಲ, ಅವರು ಕೈಯಿಂದ ಹಾಕೊಂಡೇ ಮಾಡ್ತಿದ್ದಾರೆ. ಹಾಗಾಗಿ ನಿಮ್ಮ ಮಕ್ಕಳನ್ನ ಶಿಕ್ಷಣದ ಜೊತೆಗೆ ಅವ್ರ ಹೇಳಿದಂತೆ ಪಠ್ಯೇತರ ಚಟುವಟಿಕೆಗಳನ್ನು ಕೂಡ ತೊಡಗಿಸಿಕೊಳ್ಳುವ ಮೂಲಕ ಅವರ ವ್ಯಕ್ತಿತ್ವ ಸುಧಾರಣೆಗೆ ಎಲ್ಲರೂ ಸಹಕಾರ ಬೇಕು ಅಂತ ಹೇಳ್ತಾ.
ಮೈಸೂರಿನ ಯುವರಾಜ ಕಾಲೇಜಿನ ತಾಂತ್ರಿಕ ಸಲಹೆಗಾರರಾದ HR Venkatesh ಅವರು ಮಾತನಾಡಿ, ವಿದ್ಯಾರ್ಥಿಗಳು ಶಿಸ್ತು, ಸಂಯಮ ಮತ್ತು ಸಾಧನೆಯೊಂದಿಗೆ ಗುರಿ ಸಾಧಿಸಬೇಕು, ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳಬೇಕು ಅಂತ ಅವರು ಸಲಹೆ ನೀಡಿದರು.
ಆ ಕ್ಲಿಷ್ಟಕರ ಸಂದರ್ಭದಿಂದ ಹೊರಗೆ ಬರಬೇಕು, ನಿಮ್ಗೆಲ್ಲ ಗುಣಮಟ್ಟದ ಶಿಕ್ಷಣ ಸಿಗೋಂಗಾಗಬೇಕು ಅಂದ್ರೆ ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳು ಈ ಶಾಲೆಗೆ ದಾಖಲಾಗಬೇಕು. ಹಾಗಾಗಿ ಈ ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳು ಬಂದಾಗ ಅವ್ರಿಗೂ ಅಷ್ಟೇ ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳನ್ನ, ಯೋಜನೆಗಳನ್ನ ರೂಪಿಸಲಿಕ್ಕೆ ಸಾಧ್ಯ ಆಗುತ್ತೆ.
ಇದೇ ಸಂದರ್ಭದಲ್ಲಿ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದ ಮಕ್ಕಳಿಗೆ ಗಣ್ಯರು ನೆನಪಿನ ಕಾಣಿಕೆಗಳನ್ನು ನೀಡಿ ಗೌರವಿಸಿದರು.
First standard. Dhruvika PS, first standard. Shashi, I request Chirag in fourth standard come up on the traffic signals.
Standard
ಸ್ಪಂದನ ಇಂಟರ್ನ್ಯಾಷನಲ್ ಸ್ಕೂಲ್ನ ಅಧ್ಯಕ್ಷರು ಹಾಗೂ ವಕೀಲರಾದ ಡಾಕ್ಟರ್ KN ವಿಜಯಕೊಪ್ಪರವರು ಮಾತನಾಡಿ, ಕಳೆದ 15 ವರ್ಷಗಳಿಂದ ಸ್ಪಂದನ ಇಂಟರ್ನ್ಯಾಷನಲ್ ಸಂಸ್ಥೆಯು ಸಮಾಜಮುಖಿಯಾಗಿ ಹಾಗೂ ಬದ್ಧತೆಯಿಂದ ಕೆಲಸ ಮಾಡಿಕೊಂಡು ಬರುತ್ತಿದೆ. ಪೋಷಕರು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳನ್ನು ಶೈಕ್ಷಣಿಕ ಸಂಸ್ಥೆಗೆ ದಾಖಲು ಮಾಡುವ ಮೂಲಕ ಸ್ಪಂದನ ಸಂಸ್ಥೆಯ ಬೆಳವಣಿಗೆಗೆ ಸಹಕರಿಸುವಂತೆ ಮನವಿ ಮಾಡಿಕೊಂಡರು.
ಒಂದು ಅಧಿಕಾರಿ ಇರ್ತಕ್ಕಂಥವ್ರು ಮನೆಗಳ ಅನುಕೂಲ ಇರ್ತಕ್ಕಂಥ ಜೋರಾಗಿ ಕೊಟ್ಟು ಓದಿಸುವಂಥವ್ರು ಮಾಡ್ತಾರೆ. ಪಾಪ ನಮ್ಮ ನಡುವೆ ಇರ್ತಕ್ಕಂಥವ್ರು ಸಾಕಷ್ಟು ರೈತರು, ಆ ರೈತರು ಮಕ್ಕಳು ಪಾಪ ಎಲ್ಲೋಗ್ಬೇಕು, ಅವ್ರಿಗೂ ಕೂಡ ಒಂದು ಉತ್ತಮವಾದ ಶಿಕ್ಷಣ ನೀಡಬೇಕು, ಅತಿ ಕಡಿಮೆಯಲ್ಲಿ ಅನ್ನೋ ಭಾವನೆ ಇಟ್ಕೊಂಡು ಈ ಒಂದು ಶಾಲೆ ನಾನು ಪ್ರಾರಂಭ ಮಾಡಿದೆ. ಪ್ರೀತಿಯ ಪೋಷಕರೇ, ನಾನು ಕೆಲವ್ರಿಗೆ ಹೇಳ್ತೀನಿ ನೋಡಿ, ಪೆನ್ ಹಿಡಿದ್ರೆ ಪತ್ರಕರ್ತ, ಕೋಟ್ ಹಾಕಿದ್ರೆ ಲಾಯರು, ಸ್ಟೈಲ್ ಹಿಡಿದ್ರೆ ಡ್ರೈವರು. ನಾನು ಈ ಮೂರಲ್ಲಿ ಯಾವ ಬೇಕಾದ್ರೂ ಕೂಡ ವೃತ್ತಿ ಮಾಡ್ಕೊಂಡು ಜೀವನ ಮಾಡಬಲ್ಲೆ ಅನ್ನೋದ್ರಲ್ಲಿ ಹೆಮ್ಮೆ ಇದ್ದೇನೆ. ಭಗವಂತ ಆ ಮೂರು ಕೂಡ ಸ್ಕಿಲ್ ಅನ್ನು ಕೊಟ್ಟಿದ್ದಾರೆ. ಇವತ್ತು ಕೂಡ ನನ್ನ ಶಾಲೆಯಲ್ಲಿ ನಮ್ಮ ಮಕ್ಕಳು ಅಂತ ಹೆಮ್ಮೆಯಿಂದ ಎಷ್ಟೋ ಸಂದರ್ಭದಲ್ಲಿ ವಾಹನ ಚಾಲಕರು ಕೈ ಕೊಟ್ಟಂತ ಸಂದರ್ಭದಲ್ಲಿ ನಮ್ಮ ಶಾಲೆಯ ಮಕ್ಕಳಿಗೆ ನಾನೇ ಡ್ರೈವರ್ ಆಗಿ ಕೂಡ ಬಂದಿರ್ತಕ್ಕಂಥದ್ದು ನಿಮ್ಮೆಲ್ಲ ಪೋಷಕರು ಕೂಡ ಗೊತ್ತಿರುವಂತ ವಿಚಾರ. ಕೆಲವರು ಕೇಳ್ತಾರೆ, ಏನ್ ಸರ್ ನೀವು ಸಂಸ್ಥೆ ಓನರ್ ಆಗಿರ್ಕೊಂಡು ನೀವು ಡ್ರೈವಿಂಗ್ ಮಾಡ್ಕೊಂಡು ಬರ್ತಿದ್ದೀರ ಅಂತ. ನನಗೆ ನಾಚಿಕೆ ಇಲ್ಲಪ್ಪ, ನಮ್ಮ ಮಕ್ಕಳು, ನಿಮ್ಮ ಮಕ್ಕಳು, ಪೋಷಕರು ನಿಮ್ಮ ಮನೆಯಲ್ಲಿ ನನ್ನ ಶಾಲೆಗೆ ಬರ್ತಾ ಇದ್ದಾರೆ ಅಂದ್ರೆ ಅವರೆಲ್ಲ ನಮ್ಮ ಮಕ್ಕಳು. ಮಕ್ಕಳು ದೇವಸ್ಥಾನ, ಸ್ಕೂಲು ದೇವಸ್ಥಾನ, ಈ ಒಂದು ಭಾವನೆ ಇಟ್ಕೊಂಡು ನಾನು ಸ್ಕೂಲ್ ಪ್ರಾರಂಭ ಮಾಡಿರ್ತಕ್ಕಂಥದ್ದು.
ಇದೇ ಸಂದರ್ಭದಲ್ಲಿ ಗಣ್ಯರನ್ನು ಸಂಸ್ಥೆಯ ವತಿಯಿಂದ ಆತ್ಮೀಯವಾಗಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಕನ್ನಡ ಜಾನಪದ ಪರಿಷತ್ನ ಅಧ್ಯಕ್ಷರಾದ ಜೆಸಿ ಕಾಂತಪ್ಪ, ಸಂಸ್ಥೆಯ ಕಾರ್ಯದರ್ಶಿಗಳಾದ ಪೂರ್ಣಿಮಾ ಸೇರಿದಂತೆ ಅನೇಕ ಗಣ್ಯರು ಹಾಗೂ ಇತರರು ಹಾಜರಿದ್ದರು. ತರುವಾಯ ಶಾಲೆಯ ಮಕ್ಕಳಿಂದ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಗಮನ ಸೆಳೆದವು.
ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕ ಫೆಡರೇಷನ್ ರಿಜಿಸ್ಟರ್ ಬೆಂಗಳೂರು ಇವರ ವತಿಯಿಂದ ಮಂಡ್ಯ ಜಿಲ್ಲೆ ಘಟಕ ಮತ್ತು 7 ತಾಲೂಕುಗಳ ಘಟಕಗಳ ಉದ್ಘಾಟನಾ ಸಮಾರಂಭ ಮಂಡ್ಯದ ಶಂಕರನಗರದ ಶ್ರೀ ವಿದ್ಯಾಗಣಪತಿ ದೇವಾಲಯದ ಆವರಣದಲ್ಲಿ ನಡೆಯಿತು.
ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕ ಫೆಡರೇಷನ್ ರಿಜಿಸ್ಟರ್ ಬೆಂಗಳೂರು ಇವರ ವತಿಯಿಂದ ಮಂಡ್ಯ ಜಿಲ್ಲೆ ಮತ್ತು 7 ತಾಲೂಕುಗಳ ಘಟಕಗಳ ಉದ್ಘಾಟನಾ ಸಮಾರಂಭ ಮಂಡ್ಯದ ಶಂಕರನಗರ ವಿದ್ಯಾಗಣಪತಿ ದೇವಸ್ಥಾನದ ಆವರಣದಲ್ಲಿ ನಡೆಯಿತು. ಗಣ್ಯರು ದೀಪ ಬೆಳಗುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕ ಫೆಡರೇಷನ್ನ ರಾಜ್ಯ ಕಾರ್ಯಾಧ್ಯಕ್ಷರಾದ ಡಾಕ್ಟರ್ ಸತೀಶ್ ಸಿಂಹ ಮಾತನಾಡಿ, ಪುರೋಹಿತ ವರ್ಗ ಕುಟುಂಬದವರು ಆರ್ಥಿಕವಾಗಿ ಹಿಂದುಳಿದಿದ್ದು ಬಡತನದ ಬದುಕು ಬದುಕುವಂಥ ಪರಿಸ್ಥಿತಿ ಇದೆ. ಪುರೋಹಿತರು ದೇವಸ್ಥಾನಗಳಲ್ಲಿ ಪೂಜೆ ಮಾಡಿದಾಗ ಮಂಗಳಾರತಿ ತಟ್ಟೆಗೆ ಬೀಳುವ ಅಲ್ಪ ಸ್ವಲ್ಪ ಹಣದಲ್ಲಿ ಜೀವನ ಮಾಡುವಂಥ ಪರಿಸ್ಥಿತಿ ಬಂದಿದೆ ಅಂತ ಹೇಳಿದರು. ಪುರೋಹಿತ ಕುಟುಂಬಗಳಿಗೆ ನಮ್ಮ ಬೇಡಿಕೆಗಳಾದ ಪುರೋಹಿತರಿಗೆ ಇನ್ಶೂರೆನ್ಸ್ ಸೌಲಭ್ಯ, SSLC ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸುವ ಮಕ್ಕಳಿಗೆ ಪ್ರೋತ್ಸಾಹಧನ, ಕಾರ್ಮಿಕ ಇಲಾಖೆಯಿಂದ ಬರುವ ಸರ್ಕಾರಿ ಸೌಲಭ್ಯಗಳನ್ನು ಕೊಡುವುದು ಸೇರಿದಂತೆ ಹಲವು ಬೇಡಿಕೆಗಳನ್ನು ಸಂಘದ ವತಿಯಿಂದ ಸರ್ಕಾರಕ್ಕೆ ಒತ್ತಾಯಿಸಲಾಗುವುದು ಅಂತ ಹೇಳಿದರು.
ಆದ್ರೆ ಆ ಧರ್ಮ ದೇವಸ್ಥಾನಗಳಲ್ಲಿ ಆ ಪುರೋಹಿತರಿಗೆ, ಅರ್ಚಕರಿಗೆ ಭದ್ರತೆ ಇಲ್ಲ ಅಂತ ಅಂದ್ಮೇಲೆ ನಾವು ಆ ಧರ್ಮನ ಅಲ್ಲಾಡಿಸ್ಬಿಡ್ಬೋದು ಅಲ್ವಾ? ಹಾಗೆ ಮೊದಲಿಗೆ ನಾವೇನ್ ಮಾಡ್ಬೇಕು, ಆ ಪುರೋಹಿತರಿಗೆ ನಮ್ಮ ಕೈಲಾಗುವಂಥದ್ದು ಏನು? ಮೊದಲಿಗೆ ಅವ್ರಿಗೆ ಜೀವಕ್ಕೆ ಸಮಸ್ಯೆ ಆದ್ರೆ ಏನ್ ಸಮಸ್ಯೆ? ಒಂದು ಆಕ್ಸಿಡೆಂಟ್ ಆಯ್ತು ಅಂತಂದ್ರೆ ಅವ್ರಿಗೆ ಯಾರು ನೋಡ್ಕೊಳ್ಳುವಂಥವ್ರು ಇರಲ್ಲ. ಅವಾಗ ಅವ್ರಿಗೊಬ್ರು ಕೈ ಮುರಿದೋಯ್ತು, ಕಾಲು ಮುರಿದೋಯ್ತು, ಈ ತರ ಆದಾಗ ಏನ್ ಬೇಕು? ಅವ್ರಿಗೆ ಮೈನ್ ಬೇಕಾಗಿರುವಂಥದ್ದು ಏನೋ ಒಂದು ಹೆಲ್ತ್ ಇನ್ಶೂರೆನ್ಸ್. ಎಲ್ಲ ಪುರೋಹಿತರು ಚೆನ್ನಾಗಿರುವಂಥವ್ರು, ಎಲ್ಲ ಬಡ ಬ್ರಾಹ್ಮಣರೇ, ಆದ್ರೆ ಎಲ್ಲ ಅನುಕೂಲವಾಗಿರುವಂಥವ್ರನ್ನೇ. ಆದ್ರೆ ನಮ್ಮ ಸಂಘದಿಂದ ಕೊಡ್ತೀವಿ ಅಂತ ಅಂದಾಗ ನಮ್ಮ ಕೈಲಾಗ ಏನೋ ಒಂದು ಮಾಡ್ಬೋದಲ್ವಾ ಒಂದು ಇನ್ಶೂರೆನ್ಸ್. ಎಲ್ಲರೂ ಒಂದೇ ತರ, ಐದು ಬೆರಳು ಒಂದೇ ಸಮಯ ಇರಲ್ವಲ್ಲ. ಎಲ್ಲ ಪುರೋಹಿತರು, ಬೆಂಗಳೂರು ಪುರೋಹಿತರು ಒಂದೇ ತರ ಇರಲ್ಲ, ಹಳ್ಳಿ ಪುರೋಹಿತರು ಒಂದೇ ತರ ಇರಲ್ಲ ಅಲ್ವಾ? ನಮ್ಗಾಗುವಂಥದ್ದು ಯಾರೋ ಒಬ್ರಿಗೆ ಏನೋ ಒಂದು ಸಮಸ್ಯೆ ಆಯಿತು, ಆ ಸಮಸ್ಯೆ ಆದಾಗ ನಮ್ಮ ಒಂದು ಸಂಘದಿಂದ ಆ ಒಂದು ಇನ್ಶೂರೆನ್ಸ್ ಅನ್ನ ಕೊಟ್ಟಾಗ ಏನಾಗುತ್ತೆ ಅಂದ್ರೆ ನಮ್ಮನ್ನ ನೆನೆಸ್ಕೊಳ್ಳೋದು ಬೇಕಾಗಿಲ್ಲ. ಬೇರೆ ಸಂಘಗಳ ತರ ಬೈಕೊಂಡು ಓಡಾಡಬಾರ್ದು ನಮ್ಮನ್ನ. ಅವ್ರೇನೋ ಹೇಳಿದ್ರು ಏನೋ ಮಾಡ್ಲಿಲ್ಲಪ್ಪ ಅನ್ನೋದಲ್ಲ, ಪಾಪ ಏನೋ ಕೊಟ್ರಪ್ಪ ಅಷ್ಟು ಸಾಕು ನಮ್ಗೆ.
ಇದೇ ಸಂದರ್ಭದಲ್ಲಿ ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕ ಫೆಡರೇಷನ್ ಮಂಡ್ಯ ಜಿಲ್ಲಾಧ್ಯಕ್ಷರಾಗಿ ಅಭಿಷೇಕ್ ಕಲ್ಯಾಣ್ ಅವರಿಗೆ ನೇಮಕಾತಿ ಪತ್ರ ವಿತರಿಸಲಾಯಿತು.
ತನ್ನ ಗಾಡಿಯನ್ನೇ ಮನೆಯನ್ನಾಗಿಸಿಕೊಂಡು ಪ್ರತಿ ಜಿಲ್ಲೆಗೆ ರಾಜ್ಯವಾರು, ಜಿಲ್ಲಾವಾರು, ತಾಲೂಕುವಾರು ಪ್ರಯಾಣ ಮಾಡಿ ನನ್ನ ಕೆಲಸವೇ ಇದು, ನನ್ನ ಧ್ಯೇಯವೇ ಇದು ಅಂತ ಹೇಳಿ ನಮ್ಮೆಲ್ಲರಿಗಾಗಿ ಪುರೋಹಿತರು ಎಲ್ರಿಗೂ ಒಳ್ಳೆಯದಾಗಬೇಕು, ಎಲ್ರಿಗೂ ಕೂಡ ಸರ್ಕಾರದಿಂದ ಸಿಗಬಹುದಾದಂತಹ ಸವಲತ್ತುಗಳನ್ನು ಮುಂದೆ ನಿಂತು ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಕಂಕಣಬದ್ಧರಾಗಿದ್ದಾರಲ್ಲ, ಅದಕ್ಕಿಂತಹ ಪುಣ್ಯವಂತ ನಾವು ಮತ್ತಿಲ್ಲ ಅಂತ ಹೇಳಿ ಇಷ್ಟಪಡ್ತೀನಿ.
ಕಾರ್ಯಕ್ರಮದಲ್ಲಿ ಶ್ರೀನಿವಾಸಮೂರ್ತಿ, ಮಹೇಶ್ ಕುಮಾರ್, ಅನಂತಕುಮಾರ್, ಅಭಿಷೇಕ್ ಕಲ್ಯಾಣ್, ಶಿವಲಿಂಗೇಗೌಡ, ಜನಾರ್ದನ್ ಆಚಾರ್, ಹೇಮಂತ್ ಕುಮಾರ್ ಪಾಲ್ಗೊಂಡಿದ್ದರು.
ವಿದ್ಯಾರ್ಥಿಗಳು ಪಠ್ಯಪುಸ್ತಕಗಳ ಜೊತೆಗೆ ಪಠ್ಯೇತರ ಚಟುವಟಿಕೆಗಳ ಕಡೆಗೂ ಗಮನ ನೀಡಿ ಯಾವುದರಲ್ಲಿ ಸಾಧನೆ ಮಾಡಬೇಕು ಅಂತಹ ವಿಷಯಗಳ ಕಡೆ ಗಮನ ನೀಡಬೇಕು ಎಂದು ಆರ್ಟಿಒ ಸಂಘದ ರಾಜ್ಯಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ಸಲಹೆ ನೀಡಿದರು.
ಕೆಆರ್ಪೇಟೆ ತಾಲೂಕಿನ ಬೂಕನಕೆರೆ ಹೋಬಳಿ ಬಳ್ಳಕೆರೆ ಹಿರಿಯ ಪ್ರಾಥಮಿಕ ಶಾಲಾ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಪಾಲ್ಗೊಂಡು ಮಾತನಾಡಿದ ಆರ್ಟಿಒ ಮಲ್ಲಿಕಾರ್ಜುನ್ ರವರು, ವಿದ್ಯಾರ್ಥಿಗಳು ಸಂಕುಚಿತ ಮನೋಭಾವವನ್ನು ಇಟ್ಟುಕೊಳ್ಳದೆ ಯಾವುದರ ವಿಷಯದಲ್ಲಿ ಆಸಕ್ತಿ ಇರುತ್ತದೆಯೋ ಅದರಲ್ಲಿ ಹೆಚ್ಚಿನ ಅಭ್ಯಾಸ ಮಾಡಿ ಸಾಧನೆ ಮಾಡಿದಾಗ ಸಮಾಜದಲ್ಲಿ ಗೌರವ ಪ್ರಶಸ್ತಿ ಲಭಿಸುತ್ತದೆ ಅಂತ ಹೇಳಿದರು. ಜನ್ಮ ಕೊಟ್ಟ ತಂದೆ ತಾಯಿಗಳು, ಶಿಕ್ಷಣ ನೀಡಿಕೊಟ್ಟ ಶಿಕ್ಷಕರು ಹಾಗೂ ಹುಟ್ಟಿದ ಊರಿಗೆ ಕೀರ್ತಿ ಬರಬೇಕು. ವಿದ್ಯಾರ್ಥಿಗಳು ಸಾಧನೆ ಕಡೆ ಗಮನ ಹರಿಸಬೇಕು ಅಂತ ಹೇಳಿದರು. ಇದೇ ಶಾಲೆಯ ಇಬ್ಬರು ವಿದ್ಯಾರ್ಥಿಗಳು ರಾಜ್ಯ ಹಾಗೂ ರಾಷ್ಟ್ರಮಟ್ಟದಲ್ಲಿ ಕ್ರೀಡೆಯಲ್ಲಿ ಭಾಗವಹಿಸಿದ್ದ ಸ್ಮಿತಾ ಹಾಗೂ ವಿಕಾಸ್ ಅವರನ್ನ ಆತ್ಮೀಯವಾಗಿ ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ ಶಾಸಕ ಎಚ್.ಟಿ. ಮಂಜು ಸಹೋದರ ಲೋಕೇಶ್, ಆನಂದ್ ಕುಮಾರ್, ಪದ್ಮೇಶ್, ಯೋಗೇಶ್ ಹಾಗೂ ನಾಗೇಂದ್ರ, ಪೂರ್ಣಚಂದ್ರ ತೇಜಸ್ವಿ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ಗ್ರಾಮೀಣ ಮಕ್ಕಳ ಆಶಾಕಿರಣವಾಗಿರುವ ಮಂಡ್ಯ ವಿಶ್ವವಿದ್ಯಾಲಯವನ್ನು ಯಾವುದೇ ಕಾರಣಕ್ಕೂ ಮುಚ್ಚಬೇಡಿ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರೇ ವಿಶ್ವವಿದ್ಯಾಲಯವನ್ನು ಉಳಿಸಿಕೊಡಿ ಎಂದು ವಿಧಾನ ಪರಿಷತ್ ಸದಸ್ಯರಾದ ವಿವೇಕಾನಂದ ಒತ್ತಾಯಿಸಿದರು.
ವಿಧಾನ ಪರಿಷತ್ ಸದಸ್ಯರಾದ ಕೆ. ವಿವೇಕಾನಂದರವರು ಮಂಡ್ಯ ವಿಶ್ವವಿದ್ಯಾನಿಲಯಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಂಡ್ಯ ವಿಶ್ವವಿದ್ಯಾನಿಲಯವನ್ನು ಮೈಸೂರು ವಿವಿಯೊಂದಿಗೆ ವಿಲೀನ ಮಾಡಲು ಮುಂದಾಗಿದ್ದಾರೆ. ಈ ಕ್ರಮ ಸಾಧುವಲ್ಲ ಅಂತ ಹೇಳಿದರು. ಮಂಡ್ಯ ವಿವಿ ಬಹುಜನರ ಮತ್ತು ಬಹುದಿನದ ಕನಸಾಗಿತ್ತು.
ಸುಮಾರು 40 ಕಿಲೋಮೀಟರ್ ದೂರದಿಂದ ರೈತರ ಮಕ್ಕಳು ಇಲ್ಲಿಗೆ ಬರುತ್ತಾರೆ. 2019ರಲ್ಲಿ ಇಲ್ಲಿ ಈ ವಿವಿ ಆರಂಭವಾಯಿತು. ಆಗ ಕೇವಲ 2,000 ಮಕ್ಕಳಿದ್ದರು. ಈಗ 6 ವರ್ಷದಲ್ಲಿ 4,500 ಮಕ್ಕಳು ಇಲ್ಲಿ ವಿದ್ಯಾರ್ಥಿಗಳಾಗಿದ್ದಾರೆ ಅಂತ ತಿಳಿಸಿದರು. ಸರ್ಕಾರ ಖಾಸಗಿ ವಿವಿಗಳಿಗೆ ಅನುಮತಿ ನೀಡುತ್ತಿದೆ, ಆದರೆ ಮಂಡ್ಯದಲ್ಲಿರುವ ವಿಶ್ವವಿದ್ಯಾನಿಲಯವನ್ನು ಮುಚ್ಚಲು ಹೊರಟಿರುವುದು ಸಾಧುವಲ್ಲ. ಈ ವಿಶ್ವವಿದ್ಯಾಲಯವನ್ನು ತರಲು ಸಾಕಷ್ಟು ಜನ ಶ್ರಮಪಟ್ಟಿದ್ದಾರೆ. ಸುಮಾರು 29 ಎಕರೆ ವಿಸ್ತೀರ್ಣದಲ್ಲಿ ಈ ಜಾಗ ಇದೆ ಅಂತ ಹೇಳಿದರು. ಮಂಡ್ಯ ವಿವಿಗೆ ಸರ್ಕಾರ ಯಾವುದೇ ಅನುದಾನ ನೀಡಿಲ್ಲ, ಆದರೂ ಕೂಡ ಚೆನ್ನಾಗಿ ನಡೆಯುತ್ತಿದೆ. ಇದನ್ನು ಯಾಕೆ ಮುಚ್ಚುತ್ತೀರಾ ಅಂತ ಅವರು ಪ್ರಶ್ನೆ ಮಾಡಿದರು. ಕೂಡಲೇ ಸರ್ಕಾರ ತಮ್ಮ ನಿಲುವನ್ನು ಬದಲಾವಣೆ ಮಾಡಿಕೊಳ್ಳಬೇಕು ಅಂತ ಅವರು ಸಲಹೆ ನೀಡಿದರು.
ಈ ಸಂಸ್ಥೆ ಉಳಿಲಿ. ನೀವು ಪ್ರೈವೇಟ್ ಇನ್ಸ್ಟಿಟ್ಯೂಷನ್ನು ಈಗ ನೀವು ಯೂನಿವರ್ಸಿಟಿಗಳು ಕೊಡ್ತಾ ಇಲ್ವಾ? ಕೊಟ್ಟಿಲ್ವಾ ಯೂನಿವರ್ಸಿಟಿಗಳ, ಪ್ರೈವೇಟ್ ಯೂನಿವರ್ಸಿಟಿಗಳ? ನಾನು ಹೆಸರು ಹೇಳಲ್ಲ ಯಾವ ಯೂನಿವರ್ಸಿಟಿಗಳು ಕೊಟ್ಟಿದ್ದೀರಿ ಅಂತ. ಈಗಾಗಲೇ ನಮಗೆ ಗೊತ್ತಿರೋಂಗೆ ಮೈಸೂರು, ಮಂಡ್ಯದಲ್ಲಿ 2 ಯೂನಿವರ್ಸಿಟಿ ಹೊಸದಾಗಿ ಪ್ರಾರಂಭ ಮಾಡ್ತಾಯಿದ್ದೀರಿ. ಬೇಕಾದ್ರೆ ಅವ ನೀವು ಸ್ಟೆಪ್ ತಗೊಂಡು ನಿಲ್ಲಿಸಿ. ಇದು ನಮ್ಮ ಯೂನಿವರ್ಸಿಟಿ ಭಾಗದಲ್ಲಿ KV ಶಂಕರೇಗೌಡರು ತುಂಬಾ ಶ್ರಮಪಟ್ಟು ಈ ಕಾಲೇಜು ಮತ್ತು ಯೂನಿವರ್ಸಿಟಿ ತರಬೇಕಾದ್ರೆ ತುಂಬಾ ಕಷ್ಟಪಟ್ಟು ತಂದಿದ್ದಾರೆ. ಇದು 29 ಎಕರೆಯಲ್ಲಿ ಯೂನಿವರ್ಸಿಟಿ ಇದೆ.
ತಮಿಳುನಾಡಿನಲ್ಲಿ ಪ್ರತಿ ಜಿಲ್ಲೆಗೂ ಕೂಡ ಒಂದೊಂದು ವಿವಿ ಇದೆ, ಆದರೆ ಇಲ್ಲಿ ಯಾಕೆ ಗೊಂದಲ ಮಾಡ್ತಿದ್ದೀರಿ ಅಂತ ಅವರು ಪ್ರಶ್ನೆ ಮಾಡಿದರು. ಉಪಮುಖ್ಯಮಂತ್ರಿ DK ಸಾಹೇಬರವರೇ, ರಾಮನಗರಕ್ಕೆ ITI, medical, engineer ಸೇರಿದಂತೆ ಎಲ್ಲ ಕಾಲೇಜುಗಳನ್ನು ತರ್ತೀರಿ, ಆದರೆ ಬಡವರ ಮಕ್ಕಳು ಓದುತ್ತಿರುವ ಮಂಡ್ಯ ವಿವಿಯನ್ನು ಯಾಕೆ ಮುಚ್ಚುತ್ತೀರಿ ಅಂತ ಅವರು ಪ್ರಶ್ನೆ ಮಾಡಿದರು. ಕೂಡಲೇ ನಿಮ್ಮ ನಿರ್ಧಾರವನ್ನು ಬದಲಿಸಿಕೊಳ್ಳದಿದ್ದರೆ ಉಗ್ರ ಹೋರಾಟ ರೂಪಿಸುವುದಾಗಿ ಅವರು ಎಚ್ಚರಿಕೆ ನೀಡಿದರು.
ನೀವು ಈ ಯೂನಿವರ್ಸಿಟಿ ನೀವೇನಾರ ಮುತ್ತೀನಿ ಅಂತ ಹೋದರೆ ನಾವು ಉಗ್ರ ಹೋರಾಟ ಮಾಡ್ತೀವಿ, ಸ್ಟ್ರೈಕ್ ಮಾಡ್ತೀವಿ. ನೆಕ್ಸ್ಟು ಮಂಡ್ಯದಲ್ಲಿ DC ಆಫೀಸಲ್ಲಿ ಸ್ಟ್ರೈಕ್ ಹಮ್ಮಿಕೊಡ್ತೀವಿ. ಇಲ್ಲಿಂದ ವಿಧಾನಸೌಧದ ತನಕ ಚಲೋ ಮಾಡ್ತೀವಿ ಸ್ಟ್ರೈಕು. ನಮ್ಮ ಯೂನಿವರ್ಸಿಟಿ ಯಾವ ಕಾರಣಕ್ಕೂ ಮುಚ್ಚೋಕ್ಕೆ ನಾವು ಅವಕಾಶ ಮಾಡಿಕೊಡಲ್ಲ. ದಯಮಾಡಿ ನಮಗೆ ಯೂನಿವರ್ಸಿಟಿ ಬೇಕೇ ಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡಿ ಕೇಳ್ಕೊತೀನಿ. ರೈತಾಪಿ ವರ್ಗದ್ದು ಇದು ಯೂನಿವರ್ಸಿಟಿ, ದಯಮಾಡಿ ಉಳಿಸ್ಕೊಡಿ ಅಂತ ಕೇಳ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಸಿಂಡಿಕೇಟ್ ಸದಸ್ಯರಾದ ನಾಗರಾಜ್ ಅವರು ಕೂಡ ಹಾಜರಿದ್ದರು.
ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಅವರು ಮಂಡ್ಯದ ಕಲ್ಲಹಳ್ಳಿಯಲ್ಲಿ ಕನ್ನಡ ಭವನವನ್ನು ನಿರ್ಮಾಣ ಮಾಡುವ ಸಂಬಂಧ ಪ್ರಗತಿಪರ ಸಂಘಟನೆಗಳ ಮುಖ್ಯಸ್ಥರ ಜೊತೆಯಲ್ಲಿ ಸ್ಥಳ ಪರಿಶೀಲನೆ ಮಾಡಿದರು.
ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಅವರು ಮಂಡ್ಯ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಆಯೋಜನೆ ಮಾಡಿದ ಸವಿ ನೆನಪಿನಲ್ಲಿ ಕನ್ನಡ ಭವನ ನಿರ್ಮಾಣ ಮಾಡುವ ಸಂಬಂಧ ಮಂಡ್ಯದ ಕಲ್ಲಹಳ್ಳಿಯಲ್ಲಿ ಸ್ಥಳ ಪರಿಶೀಲನೆ ಮಾಡಿದರು. ಈಗಾಗಲೇ ಚಿಕ್ಕಮಂಡ್ಯ ಹಾಗೂ ಕಲ್ಲಹಳ್ಳಿಯಲ್ಲಿ ಎರಡು ಕಡೆ ಪ್ರತ್ಯೇಕವಾಗಿ ಜಾಗ ಪರಿಶೀಲನೆ ಮಾಡಿದ್ದು, ಅಂತಿಮವಾಗಿ ಕಲ್ಲಹಳ್ಳಿ ಬಳಿ ಸ್ಥಳ ಪರಿಶೀಲನೆ ನಡೆಸಲಾಯಿತು. ಸಾಹಿತ್ಯ ಸಮ್ಮೇಳನ ಸಂಬಂಧ ಕನ್ನಡ ಭವನ ನಿರ್ಮಿಸುವಂತೆ ಹಲವು ಪ್ರಗತಿಪರ ಸಂಘಟನೆಗಳು ಹಾಗೂ ಹಲವು ಜನಪರ ಸಂಘಟನೆಗಳು ಮನವಿ ಮಾಡಿಕೊಂಡಿದ್ವು. ನಾಗರಿಕರ ಸಲಹೆ ಮೇರೆಗೆ ಜಿಲ್ಲಾಧಿಕಾರಿಗಳು ಸ್ವ ಆಸಕ್ತಿಯ ಮೇರೆಗೆ ಸ್ಥಳ ಪರಿಶೀಲನೆ ಮಾಡಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಸಂಘದ ಅಧ್ಯಕ್ಷರಾದ ಪ್ರೊಫೆಸರ್ ಜಯಪ್ರಕಾಶ್ ಗೌಡ, ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಸೇರಿದಂತೆ ಜನಪರ ಸಂಘಟನೆಗಳ ಮುಖ್ಯಸ್ಥರು, ಪದಾಧಿಕಾರಿಗಳು ಹಾಜರಿದ್ದರು.
ರೈತ ನಾಯಕ ಪ್ರೊಫೆಸರ್ MD ನಂಜುಂಡಸ್ವಾಮಿಯವರ 89ನೇ ಜಯಂತಿ ಕಾರ್ಯಕ್ರಮವನ್ನು ಮದ್ದೂರಿನಲ್ಲಿರುವ ಪ್ರೊಫೆಸರ್ ನಂಜುಂಡಸ್ವಾಮಿ ರೈತ ಚೈತನ್ಯ ಕೇಂದ್ರದ ಬಳಿ ಹಲವು ಸಂಘ ಸಂಸ್ಥೆಗಳು ಅರ್ಥಪೂರ್ಣವಾಗಿ ನೆರವೇರಿಸಿದವು.
ವಿಶ್ವ ರೈತ ನಾಯಕ ಪ್ರೊಫೆಸರ್ MD ನಂಜುಂಡಸ್ವಾಮಿಯವರ 89ನೇ ಜಯಂತಿ ಕಾರ್ಯಕ್ರಮವನ್ನು ಮದ್ದೂರಿನಲ್ಲಿ ಪ್ರೊಫೆಸರ್ MD Nanjundaswamy ರೈತ ಚೈತನ್ಯ ಕೇಂದ್ರದ ವತಿಯಿಂದ ಹಲವು ಸಂಘಟನೆಗಳು ದಿನವಿಡೀ ಕಾರ್ಯಕ್ರಮವನ್ನು ಆಚರಿಸಿದವು. ರೈತ ಸಂಘದ ಸಂಸ್ಥಾಪಕ ಅಧ್ಯಕ್ಷರಾದ ಪ್ರೊಫೆಸರ್ MD Nanjundaswamy ಅವರು ರೈತರು ಸಾಲಗಾರರಲ್ಲ, ಸರ್ಕಾರದ ಬಾಕಿದಾರ ಎಂಬ ಉದ್ಘೋಷದೊಂದಿಗೆ ಸರ್ಕಾರದ ಸಾಲ ನೀತಿಯನ್ನು ಖಂಡಿಸಿ ಸಮಗ್ರ ಕೃಷಿ ನೀತಿ ರೂಪಿಸಲು ಆಗ್ರಹಿಸಿದ್ದನ್ನು ಸಭೆಯು ಗುಣಗಾನ ಮಾಡಿತು.
ರೈತ ನಾಯಕ ನಂಜುಂಡಸ್ವಾಮಿ ಅವರಿಗೆ, ರೈತ ನಾಯಕ ನಂಜುಂಡಸ್ವಾಮಿ ಅವರಿಗೆ.
ಗುಣಮಟ್ಟದ ವಿದ್ಯುತ್ ನೀಡದ ಹೊರತು ವಿದ್ಯುತ್ ಬಿಲ್ ಪಾವತಿಸದಂತೆ ಕರ ನಿರಾಕರಣೆ ಚಳವಳಿ, ಮರುಜಪ್ತಿ ಕಾರ್ಯಕ್ರಮ, ನೀರ ನೀತಿಯಂತಹ ಕಾರ್ಯಕ್ರಮಗಳನ್ನು ಅವರು ರೂಪಿಸಿದರು ಅಂತ ಚಳವಳಿಕಾರರು ಸ್ಮರಣೆ ಮಾಡಿಕೊಂಡರು.
ಅವರ ಹೋರಾಟಗಳು ನಿರಂತರವಾಗಿ ರೈತ ಸಮುದಾಯದಲ್ಲಿ ನಡ್ಕೊಂಡು ಬರ್ತಾ ಇದೆ. ನಾನು ಕೂಡ ವಿದ್ಯಾರ್ಥಿ ದಿಶೆಯಿಂದಲೇ ರೈತ ಚಳವಳಿಯಲ್ಲಿ ಭಾಗವಹಿಸಿದ್ದೆ. 1982ನೇ ಇಸ್ವಿಲಿ ಮದ್ದೂರಿಂದ ಬೆಂಗಳೂರುವರೆಗೆ ಪಾದಯಾತ್ರೆ ಕೂಡ ಮಾಡಿದ್ದೆ. ತದನಂತರ ರಾಜಕೀಯವಾಗಿ ರೈತ ಸಂಘ ಭಾಗವಹಿಸಿ ಶುರುವಾದ್ಮೇಲೆ ನಾವು ರೈತ ಸಂಘದಿಂದ ವಿಮುಖ ಆದ್ವಿ. ಆದರೂ ರೈತ ಹೋರಾಟ ಅವರ ಒಂದು ಸ್ಥಾಪನೆಯಿಂದ ಇವತ್ತುವರೆಗೂ ನಡ್ಕೊಂಡು ಬರ್ತಾ ಇದೆ. ಇನ್ನು ಈ ಚಳುವಳಿಗಳು ಹೆಚ್ಚಿಗೆ ನಡೀಲಿ, ಅವರ ಒಂದು ಉದ್ದೇಶ ಈಡೇರಲಿ ಅಂತ ನಾವು ಈ ಸಂದರ್ಭದಲ್ಲಿ ನಮ್ಮ ತಾಲೂಕು ಸಾಹಿತ್ಯ ಪರಿಷತ್ ವತಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ವಿಶ್ವದ ಎಲ್ಲ ರೈತರಿಗೂ ಒಳಿತಾಗ್ಲಿ, ಕರ್ನಾಟಕದ ಎಲ್ಲ ರೈತ ಬಂಧುಗಳಿಗೂ ಕೂಡ ನ್ಯಾಯಯುತವಾದ ಬೆಲೆ ಸಿಗ್ಲಿ, ಅವರಿಗೆ ಗೌರವ ಸಿಗ್ಲಿ ಅಂತ ಆಶಿಸ್ತಾ ಅವರ ಜನ್ಮದಿನದಂದು ಭಾಗವಹಿಸಿದ್ದಕ್ಕೆ ತುಂಬಾ ಸಂತೋಷವನ್ನು ವ್ಯಕ್ತಪಡಿಸ್ತಾ.
ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘ, ಒಕ್ಕಲಿಗ ಸೇವಾ ಟ್ರಸ್ಟ್, ಮಂಡ್ಯ ಜಿಲ್ಲಾ ಮತ್ತು ಮದ್ದೂರು ತಾಲೂಕು ಘಟಕ, ಕನ್ನಡ ಸಾಹಿತ್ಯ ಪರಿಷತ್, ಕರ್ನಾಟಕ ರಾಷ್ಟ್ರ ಸಮಿತಿ, ಸಂವಿಧಾನ ಸಂರಕ್ಷಣಾ ಸಮಿತಿ ಸೇರಿದಂತೆ ಅನೇಕ ಸಂಘ ಸಂಸ್ಥೆಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದವು.
ಮಂಡ್ಯ ಜಿಲ್ಲೆಯಲ್ಲಿರುವ ಖಾಸಗಿ ಸಕ್ಕರೆ ಕಾರ್ಖಾನೆಗಳು 14 ದಿನಗಳ ಒಳಗಾಗಿ ರೈತರಿಂದ ಖರೀದಿ ಮಾಡಿರುವ ಕಬ್ಬಿನ ಹಣವನ್ನು ಪಾವತಿ ಮಾಡಬೇಕು ಎಂದು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಸೂಚನೆ ನೀಡಿದರು.
ಮಂಡ್ಯ ಜಿಲ್ಲೆಯಲ್ಲಿರುವ ಖಾಸಗಿ ಸಕ್ಕರೆ ಕಾರ್ಖಾನೆಗಳು 14 ದಿನದೊಳಗಾಗಿ ರೈತರಿಂದ ಖರೀದಿ ಮಾಡುವ ಕಬ್ಬಿನ ಹಣ ಪಾವತಿಸಬೇಕು ಅಂತ ಜಿಲ್ಲಾಧಿಕಾರಿ ಕುಮಾರ್ ತಿಳಿಸಿದರು. ಸಕ್ಕರೆ ಕಾರ್ಖಾನೆಯ ಮಾಲೀಕರು ಹಾಗೂ ರೈತರೊಂದಿಗೆ ಸಭೆ ನಡೆಸಿ ಮಾತನಾಡಿದ ಅವರು, ಮೈಶುಗರ್ ಸಕ್ಕರೆ ಕಾರ್ಖಾನೆಯು ಸರ್ಕಾರಿ ಸಂಸ್ಥೆಯಾಗಿದ್ದು ರೈತರಿಂದ ಖರೀದಿ ಮಾಡಿರುವ ಕಬ್ಬಿಗೆ ಹಣ ಪಾವತಿಸಲಾಗಿದೆ. ಖಾಸಗಿ ಸಕ್ಕರೆ ಕಾರ್ಖಾನೆಗಳಿಗೂ ಸಹ ಪಾವತಿಸಲು ಯಾವುದೇ ತೊಂದರೆ ಇಲ್ಲ ಅಂತ ಹೇಳಿದರು. ಚಾಮುಂಡೇಶ್ವರಿ ಸಕ್ಕರೆ ಕಾರ್ಖಾನೆ, ಕೊಪ್ಪ, MSL ಹಾಗೂ ಕೆಆರ್ಪೇಟೆ, ಕೋರಮಂಡಲ್ ಸಕ್ಕರೆ ಕಾರ್ಖಾನೆಗಳಲ್ಲಿ ಪಾವತಿಗೆ ಬಾಕಿ ಇರುವ ರೈತರ ಮಾಹಿತಿ ಪಡೆದುಕೊಂಡ ಜಿಲ್ಲಾಧಿಕಾರಿಗಳು ಚಾಮುಂಡೇಶ್ವರಿ ಸಕ್ಕರೆ ಕಾರ್ಖಾನೆಯವರು ಮಾರ್ಚ್ 10ರೊಳಗೆ ಹಣ ಪಾವತಿ ಮಾಡಬೇಕು, ಕೋರಮಂಡಲ್ ಹಾಗೂ SSL ಕಾರ್ಖಾನೆ ಫೆಬ್ರವರಿ 28ರೊಳಗೆ ಹಣ ಪಾವತಿಸುವಂತೆ ಸೂಚನೆ ನೀಡಿದರು. ಸಭೆಯಲ್ಲಿ ಕೃಷ್ಣಕುಮಾರ್, ರೇಣುಕಾ, ಹರ್ಷ ಹಾಗೂ ವಿವಿಧ ಕಂಪನಿಗಳು ವ್ಯವಸ್ಥಾಪಕರು ಪಾಲ್ಗೊಂಡಿದ್ದರು.
ಗ್ರಾಮ ಆಡಳಿತ ಅಧಿಕಾರಿಗಳ ಸಮಸ್ಯೆಗಳು ಮತ್ತು ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ನೇತೃತ್ವದಲ್ಲಿ ಮಂಡ್ಯದಲ್ಲಿ ನಡೆಯುತ್ತಾ ಇರುವಂತಹ ಮೌನಯುತ ಹೋರಾಟ 6ನೇ ದಿನಕ್ಕೆ ಕಾಲಿಟ್ಟಿದೆ.
ಗ್ರಾಮ ಆಡಳಿತ ಅಧಿಕಾರಿಗಳ ಸಮಸ್ಯೆಗಳು ಮತ್ತು ನಾನಾ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ವತಿಯಿಂದ ಕಪ್ಪು ಬಟ್ಟೆ ಧರಿಸಿ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಹೋರಾಟ ನಿರಂತರವಾಗಿ ಮುಂದುವರೆದಿದೆ. ಮಂಡ್ಯ ತಾಲೂಕು ಕಚೇರಿ ಎದುರು ಗ್ರಾಮ ಆಡಳಿತಾಧಿಕಾರಿಗಳ ಅನಿರ್ದಿಷ್ಟಾವಧಿ ಮುಷ್ಕರ ನಿರಂತರವಾಗಿ ಮುಂದುವರೆದಿದ್ದು, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿ ಮುಷ್ಕರ ನಿರತ ಗ್ರಾಮ ಆಡಳಿತಾಧಿಕಾರಿಗಳಿಂದ ಮನವಿ ಸ್ವೀಕರಿಸಿದರು. ಮನವಿ ಸ್ವೀಕರಿಸಿ ಮಾತನಾಡಿದ ಜಿಲ್ಲಾಧಿಕಾರಿ ಕುಮಾರ್, ಆಡಳಿತಾಧಿಕಾರಿಗಳು ರಾಜ್ಯಾದ್ಯಂತ ನಾನಾ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಮುಷ್ಕರ ನಡೆಸುತ್ತಿದ್ದಾರೆ. ಸಂಬಂಧಪಟ್ಟ ತಾಲೂಕು ಮತ್ತು ಜಿಲ್ಲಾಧ್ಯಕ್ಷರನ್ನು ಭೇಟಿ ಮಾಡಿ ಮನವೊಲಿಸುವ ಕೆಲಸಗಳನ್ನು ಮಾಡಿದ್ದೇವೆ ಅಂತ ಹೇಳಿದರು.
ಎಲ್ಲ ಜಿಲ್ಲೆಗಳು ಕೂಡ ಹಲವಾರು ಬೇಡಿಕೆಗಳನ್ನು ಸರ್ಕಾರಕ್ಕೆ ಮಂಡಿಸಿ ಸುಮಾರು 6ನೇ ದಿನದಿಂದ 6 ದಿವಸಗಳಿಂದಲೂ ಕೂಡ ಮುಷ್ಕರವನ್ನು ಮಾಡ್ತಾ ಇದ್ದಾರೆ. ನಾವು ಕೂಡ ಸಂಬಂಧಪಟ್ಟಂಥ ತಾಲೂಕಿನ ಅಧ್ಯಕ್ಷರು ಮತ್ತು ಜಿಲ್ಲಾ ಅಧ್ಯಕ್ಷರುಗಳನ್ನು ಕರೆಸಿ ಸಭೆಯನ್ನು ಕೂಡ ಮಾಡಿದ್ದೇವೆ. ಮನವೊಲಿಸುವಂಥ ಕೆಲಸ ಕಾರ್ಯಗಳನ್ನು ಕೂಡ ಮಾಡಿದ್ದೇವೆ. ಅವರ ಬೇಡಿಕೆಗಳು ರಾಜ್ಯ ಮಟ್ಟದಲ್ಲಿ ಈಡೇರಬೇಕಾಗಿದೆ. ಇವತ್ತು ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಎಲ್ಲ ಜಿಲ್ಲೆಯ ಅಧ್ಯಕ್ಷರುಗಳು ಕೂಡ ಸೇರಿ ಒಂದು ಸಮನ್ವಯ ಸಮಿತಿಗಳನ್ನು ಕೂಡ ಸಭೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಆದಾಗ್ಯೂ ಕೂಡ ಭಾಳ ತುರ್ತಾಗಿ ಜಾತಿ ಮತ್ತು ಆದಾಯ ದೃಢೀಕರಣ ಪತ್ರ ಆಗಿರ್ಬೋದು, ಬೇರೆ ಬೇರೆ ಯಾವುದಾದ್ರು ಫಲಾನುಭವಿಗಳಿಗೆ ದೃಢೀಕರಣ ಪತ್ರ ಆಗಿರ್ಬೋದು, ಅವುಗಳನ್ನು ಕೊಡುವಂಥ ನಿಟ್ಟಿನಲ್ಲಿ ಜನರಿಗೆ ತೊಂದರೆ ಆಗಬಾರ್ದು ಅಂತೇಳಿ ನಾವು ನಮ್ಮ ಏನು VAOs ಅಂದರೆ ಗ್ರಾಮ ಆಡಳಿತಾಧಿಕಾರಿಗಳ ಲಾಗಿನಲ್ಲಿರ್ತಕ್ಕಂಥ ಎಲ್ಲ ಅರ್ಜಿಗಳನ್ನು ಕೂಡ ನಾವು ಕಂದಾಯ ನಿರೀಕ್ಷಕರ ಒಂದು ಲಾಗಿನ್ಗೆ ಹಾಕಿ ಅವ್ರ ಮೂಲಕ ಅದನ್ನು ವೆರಿಫಿಕೇಷನ್ ಮಾಡಿಸಿ ಜನರಿಗೆ ಪ್ರಮಾಣ ಪತ್ರಗಳನ್ನು ಕೊಡುವಂಥ ಕೆಲಸ ಕಾರ್ಯಗಳನ್ನು ಮೊನ್ನೆಯಿಂದಲೇ ಮಾಡ್ತಾ ಇದ್ದೀವಿ. ದೃಢೀಕರಣ ಪತ್ರ ಸಕಾಲದಲ್ಲಿ ಬಂದಿಲ್ಲ, ತೊಂದರೆ ಆಗ್ತಾ ಇದೆ ಅಂತ ಹೇಳಿದರೆ ನಾವು ಸಹಾಯವಾಣಿಗೆ ದೂರನ್ನು ಕೊಟ್ಟರೆ ಖಂಡಿತವಾಗ್ಲೂ ಕೂಡ ಕೂಡಲೇ ಅವರಿಗೆ ಪ್ರಮಾಣ ಪತ್ರವನ್ನು ಕೊಡಿಸುವಂಥ ಕೆಲಸ ಕಾರ್ಯಗಳನ್ನು ಕೂಡ ಮಾಡ್ತೇವೆ.
ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ತಾಲೂಕು ಅಧ್ಯಕ್ಷರಾದ ಕುಮಾರ್ ಮಾತನಾಡಿ, ಗ್ರಾಮ ಲೆಕ್ಕಾಧಿಕಾರಿಗಳ ಸ್ವಂತ ಕಚೇರಿ ನಿರ್ವಹಣೆಗೆ ಸರ್ಕಾರದಿಂದಲೇ ಹಣ ನೀಡಬೇಕು. ಮೊಬೈಲ್ ಫೋನ್, ಲ್ಯಾಪ್ಟಾಪ್ ವ್ಯವಸ್ಥೆಯನ್ನು ಸರ್ಕಾರದಿಂದ ಮಾಡಿಕೊಡಬೇಕು. ಕಳೆದ ಬಾರಿ ಸರ್ಕಾರ ಭರವಸೆ ನೀಡಿದ್ದು, ಯಾವುದೇ ಭರವಸೆಯನ್ನು ಈಡೇರಿಸದ ಹಿನ್ನೆಲೆಯಲ್ಲಿ ಮುಷ್ಕರ ಮುಂದುವರಿಸಿರುವುದಾಗಿ ಅವರು ಹೇಳಿದರು.
ಏನು ನಾವು ಮನವಿ ಕೊಟ್ಟಿದ್ದೋ ಆ ಮನವಿಗಳು ಇವತ್ತಿನವರೆಗೆ ಯಾವುದೂ ಈಡೇರಿಲ್ಲ ಸರ್. ಹಾಗಾಗಿ ನಾವು ಎರಡನೇ ಮುಷ್ಕರನ್ನು ನಮ್ಮ ರಾಜ್ಯ ಸಂಘದ ನಿರ್ದೇಶನದಂತೆ ನಮ್ಮ ರಾಜ್ಯಾಧ್ಯಕ್ಷರ ಮಾರ್ಗಸೂಚಿಯಲ್ಲಿ ನಾವು ಎರಡನೇ ಮುಷ್ಕರವನ್ನು ಕೈಗೊಂಡಿದ್ದೀವಿ ಸರ್.
ಮುಂದುವರೆದ ಹೋರಾಟದಲ್ಲಿ ಗುಣಶೇಖರ್, ಸಿದ್ದಪ್ಪ, ಮಧುರಾಣಿ, ಚರಣ್, ಇಂದ್ರಾಣಿ ಸೇರಿದಂತೆ ಅನೇಕರು ಭಾಗವಹಿಸಿದ್ದಾರೆ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಮಳವಳ್ಳಿ ಸಮೀಪದ ಮುತ್ತತ್ತಿಯಲ್ಲಿ ನಿಲ್ಲದ ಅನಾಹುತ. ನದಿಯಲ್ಲಿ ಸ್ನಾನ ಮಾಡಲು ಹೋದ ಇಬ್ಬರು ಹೆಣ್ಣು ಮಕ್ಕಳು ನೀರು ಪಾಲು. ಘಟನೆ ಬಗ್ಗೆ ಮರುಕ ವ್ಯಕ್ತಪಡಿಸಿದ ಸ್ಥಳೀಯರು. ಕೆಎಂ ದೊಡ್ಡಿ ಪೊಲೀಸರ ಕಾರ್ಯಾಚರಣೆ, ಸುಫಾರಿ ಹಂತಕರ ಬಂಧನ. ಸುದ್ದಿಗೋಷ್ಠಿಯಲ್ಲಿ SP Mallikarjun Baladande ಹೇಳಿಕೆ. ಮಂಡ್ಯ ತಾಲೂಕು ಕಚೇರಿಗೆ ಜಿಲ್ಲಾಧಿಕಾರಿ ದಿಢೀರ್ ಭೇಟಿ. ಸಾರ್ವಜನಿಕರಿಂದ ಕುಂದುಕೊರತೆ ಅರ್ಜಿ ಸ್ವೀಕಾರ. ಸಾರ್ವಜನಿಕರನ್ನು ಅಲೆದಾಡಿಸಬೇಡಿ ಅಂತ ಎಚ್ಚರಿಕೆ.
ಸ್ಪಂದನಾ ಇಂಟರ್ನ್ಯಾಷನಲ್ ಶಾಲಾ ವಾರ್ಷಿಕೋತ್ಸವ, ಸ್ಪರ್ಧಾ ವಿಜೇತರಿಗೆ ಬಹುಮಾನ ವಿತರಣೆ, ವಿದ್ಯಾರ್ಥಿಗಳು ಸಾಧನೆ ಕಡೆ ಗಮನ ಹರಿಸಲು ಬಾಲಾಜಿ ಸಲಹೆ. ಮಂಡ್ಯ ವಿಶ್ವವಿದ್ಯಾಲಯವನ್ನ ಯಾವುದೇ ಕಾರಣಕ್ಕೂ ಮುಚ್ಚಬೇಡಿ, ಸರ್ಕಾರ ನಿರ್ಧಾರ ಬದಲಿಸಲು ಸಲಹೆ, ತಪ್ಪಿದರೆ ಹೋರಾಟದ ಎಚ್ಚರಿಕೆ ನೀಡಿದ ವಿವೇಕಾನಂದ. ಮುಂದುವರೆದ ಗ್ರಾಮ ಆಡಳಿತ ಅಧಿಕಾರಿಗಳ ಹೋರಾಟ, ಮುಷ್ಕರ ನಿರತರನ್ನು ಭೇಟಿ ಮಾಡಿದ ಜಿಲ್ಲಾಧಿಕಾರಿ ಕುಮಾರ, ನ್ಯಾಯ ಸಿಗುವವರೆಗೂ ಹೋರಾಟದ ಎಚ್ಚರಿಕೆ. ಇದಿಷ್ಟು ಇವತ್ತಿನ ಸುದ್ದಿಗಳು. ನಮ್ಮ Swarna TV, ಇದು ಬಾಂಧವ್ಯಗಳ ಬೆಸುಗೆ. ವಂದನೆಗಳು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.